Hi, welcome back to my channel. ನಾನು ಅಶು. ಈ ಒಂದು ನಾಲ್ಕೈದು ದಿನದಿಂದ ನಾನು ಯಾವುದೇ ರೀತಿ ವೀಡಿಯೋಸ್ನ ಅಪ್ಲೋಡ್ ಮಾಡಿಲ್ಲ. ಯಾಕೆ ಅಂತ ಅಂದರೆ ಮುಂದೊಂದು ತಿಂಗಳು ನನ್ನ ತಮ್ಮನ ಮದುವೆ ಇದೆ. ಮದುವೆಯಿಂದ ಸ್ವಲ್ಪ ಶಾಪಿಂಗ್ ಕೂಡ ಇದೆ. ಮದುವೆ ಇರೋದ್ರಿಂದ ಸ್ವಲ್ಪ ನಾವು ಆರ್ಡರ್ಸ್ ಕೂಡ ತೊಗೊಂಡು ಅವ್ರಿಗೆ ಒಂದು 3 ಡೇಸ್ 4 ಡೇಸ್ ಟೈಮು ಕೂಡ ತೊಗೊಂಡಿದ್ದೀವಿ. ನಾಳೆ ಪ್ರತಿಯೊಬ್ಬರಿಗೂ ನಾವು ಡಿಸ್ಪ್ಯಾಚ್ ಕೂಡ ಮಾಡಿಕೊಡ್ತೀವಿ. ಮತ್ತು ಹಾಗೆ ನಾನಿವತ್ತು 1 ಗ್ರಾಮ್ ಗುಂಡು ತೊಗೊಂಡು ಎಷ್ಟು ಥರ ವೆರೈಟಿಯಾಗಿ ನಾವು ಸರಗಳನ್ನ ಮಾಡಿಸ್ಕೋಬೋದು. ಚಿನ್ನದ ರೇಟು ಕೂಡ ತುಂಬ ಅಂದರೆ ತುಂಬಾ ಜಾಸ್ತಿ ಆಗಿದೆ. 1 ಗ್ರಾಮ್ಗೆ 9,000, 9,500, 10,000ಕ್ಕೆ ಬಂದು ನಿಲ್ಲುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ 1 ಗ್ರಾಮ್ಗೆ 50 ಗುಂಡು ಬರುತ್ತೆ, 1 ಗ್ರಾಮ್ಗೆ 10 ಗುಂಡು ಬರುತ್ತೆ, 1 ಗ್ರಾಮ್ಗೆ 8 ಗುಂಡು, ಈ ರೀತಿ 1 ಗ್ರಾಮ್ಗೆ ಸಾಕಷ್ಟು ಥರದಲ್ಲಿ ಗುಂಡುಗಳು ಬರುತ್ತೆ. ಅದರಲ್ಲಿ ಜೋಮಾಲೆ ಆಗಿರ್ಬೋದು, ಮೋಹನ್ ಮಾಲೆ ಆಗಿರ್ಬೋದು, ಸಕ್ಕರೆ ಗುಂಡಾಗಿರ್ಬೋದು, ಸಾಸಿವೆ ಗುಂಡಾಗಿರ್ಬೋದು, ಇದೇ ರೀತಿ ನಾನಾ ಥರದ ರೀತಿಯ ಗುಂಡುಗಳಿವೆ. ಅದರಲ್ಲಿ ನಾನಿವಾಗ ಪ್ರತಿಯೊಂದು ಗುಂಡುಗಳನ್ನು ತೋರಿಸ್ಕೊಳ್ತಾ ಹೋಗ್ತಾ ಇದ್ದೀನಿ. ಹಾಗೆ ಯಾವ ರೀತಿ ಡಿಸೈನಲ್ಲೂ ಕೂಡ ನಾವು ಮಾಡಿಸ್ಕೊಬೋದು ಅಂತಲೂ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಫಸ್ಟ್ದಾಗಿ ನನ್ನ ಫೋಟೋಸ್ನ ಹಾಕಿದ್ದೆ ನೋಡಿ, ಆ ರೀತಿ ಸರಗಳಲ್ಲೂ ನಾವು ಗುಂಡುಗಳನ್ನ ಮಾಡಿಸ್ಕೊಬೋದು. ಆ ರೀತಿ ಸರನ ಮಾಡಿಸ್ಕೊಂಡು ಈ ರೀತಿ ಗುಂಡುಗಳಲ್ಲಿ ನಾವು ಆ ರೀತಿಯೂ ಕೂಡ ಮಾಡಿಸ್ಕೊಬೋದು. ಇವಾಗ ನಾನು ಈ ರೀತಿ ಗುಂಡುಗಳು ಇದೆಲ್ಲ 1 ಗ್ರಾಮ್ಗೆ ನಮಗೆ ಒಂದು 30, 20 ಈ ರೀತಿ ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು. ಈ ಗುಂಡನ್ನು ಅಷ್ಟೇ ನಾವು ದಾರದಲ್ಲಿ ಪೋಣಿಸ್ಕೊತೀವಿ ಅಂತ ಅಂದರೆ ನಮಗೆ ಕಮ್ಮಿ ಅಷ್ಟು ಗುಂಡು ಸಾಕು. ನಾವು ಚಿನ್ನದ ತಂತಿಲೇ ಪೋಣಿಸ್ಕೊತೀವಿ ಅಂತ ಅಂದರೆ ನಮಗೆ ಜಾಸ್ತಿ ಗ್ರಾಮ್ ಗುಂಡು ಬೇಕು. ಇವಾಗ ಇದೆಲ್ಲ ದಾರದಲ್ಲಿ ತೊಗೊಂಡು ಕೆಲವೊಂದು ಬೀಡ್ಸ್ಗಳನ್ನ ತೊಗೊಂಡು ಪೋಣಿಸಿರೋ ಅಂಥದ್ದು. ಇದೆಲ್ಲ ನಮಗೆ ಈ ಗುಂಡೆಲ್ಲ ನಮಗೆ 1 ಗ್ರಾಮ್ಗೆ ಒಂದು 10ರಿಂದ 12 ಗುಂಡು ಸಿಗುತ್ತೆ. ಯಾಕೆ ಇಷ್ಟು ದಪ್ಪ ಇದ್ದರೂ ನಮಗೆ ಕಮ್ಮಿ ಗ್ರಾಮಲ್ಲಿ ಇಷ್ಟೊಂದು ಗುಂಡು ಸಿಗುತ್ತೆ ಅಂತ ಅಂದರೆ ಒಳಗಡೆ ಅರ್ಗ ಹಾಕಿರ್ತಾರೆ. ಅರ್ಗ ಹಾಕಿರೋದು ನಮಗೆ ಲೆಕ್ಕಕ್ಕೆ ತಗೊಳ್ಳಲ್ಲ. ನಮಗೆ ಅವರು ಬಿಲ್ ಮಾಡಬೇಕಾದ್ರೆ ಬರೀ ಚಿನ್ನ ಏನಿದೆ ಅದಕ್ಕೆ ಮಾತ್ರ ದುಡ್ಡು ತೊಗೋತಾರೆ. ನಾವು ವಾಪಸ್ ರಿಟರ್ನ್ ನಮಗೆ ಗುಂಡು ಇಷ್ಟ ಆಗಲಿಲ್ಲ, ನಾವು ಬೇರೆದು ಮಾಡಿಸ್ಕೊಬೋದು ಅಂತ ಅಂದ್ರೂ ಕೂಡ ನಾವು ಅವ್ರಿಗೆ ರಿಟರ್ನ್ ಮಾಡಿದಾಗ ಅರ್ಗ ಮಾತ್ರ ತೆಗೆದು ಚಿನ್ನ ಏನಿದೆ ಅದನ್ನು ನಮಗೆ ಕೊಡ್ತಾರೆ. ಅರ್ಗನ್ ಮಾತ್ರ ಲೆಸ್ ಮಾಡ್ತಾರೆ. ಅರ್ಗ ಹಾಕೋದ್ರಿಂದ ನಮಗೆ ನಗ್ಗೋದಾಗಲಿ ತಗ್ಗೋದಾಗಲಿ ಈ ರೀತಿ ಯಾವುದು ಕೂಡ ಆಗಲ್ಲ. ಇನ್ನು ಈ ರೀತಿ ಗುಂಡುಗಳು ಅಷ್ಟೇ, ಪ್ರತಿಯೊಂದು ನಾನಾ ರೀತಿ ಗುಂಡುಗಳನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೀವು ಯಾರಿಗೆಲ್ಲ ಈ ಒಂದು ಗುಂಡು ಬೇಕು ಅವರು ನವಕಾರ್ ಜ್ಯುವೆಲ್ರಿ ಮೈಸೂರಲ್ಲಿ ನವಕಾರ್ ಜ್ಯುವೆಲ್ರಿ ಎಲ್ಲರಿಗೂ ಗೊತ್ತಿರುತ್ತೆ, ಅಶೋಕ ರೋಡಲ್ಲಿದೆ. ಆ ಒಂದು ಜ್ಯುವೆಲ್ರಿಗೆ ಹೋಗಿ ನೀವು ಕೇಳ್ಬೋದು, 1 ಗ್ರಾಮ್ಗೆ 50 ಗುಂಡು ಸಿಗುತ್ತಾ ಅಂತ. ಅವರು ನಿಮಗೆ ತೋರಿಸ್ತಾರೆ. ಈ ರೀತಿ ಗುಂಡು ತೊಗೊಂಡು ಈ ರೀತಿ ಬೀಡ್ಸ್ ತೊಗೊಂಡು ನೀವು ಈ ರೀತಿ ಪೋಣಿಸ್ಕೊಬೋದು ಅಂತ ಅವರೇ ನಿಮಗೆ ಐಡಿಯಾನೂ ಕೂಡ ಕೊಡ್ತಾರೆ. ಅಥವಾ ನಿಮ್ಮಲ್ಲೇನಾದ್ರು ಐಡಿಯಾ ಇತ್ತು ಅಂತಂದರೆ ನೀವು ಆ ರೀತಿಯೂ ಕೂಡ ಪೋಣಿಸ್ಕೊಬೋದು. ಇದೆಲ್ಲ ಸಕ್ಕರೆ ಗುಂಡು ಅಂತಾರೆ. ಈ ಸಕ್ಕರೆ ಗುಂಡಿಗೆ ನಮಗೆ ಸಕ್ಕರೆ ಮಣಿ ಅಂತ ಆಗೆಲ್ಲ ಹೇಳೋರು. ಅದೇ ರೀತಿಲಿ ನಮಗೆ ನಾನಾ ರೀತಿ ಬೀಡ್ಸ್ಗಳು ಬಂದಿವೆ ಈಗ ಕಲರ್ ಕಲರಾಗಿ. ನಿಮಗೆ ಯಾವ ರೀತಿ ಬೀಡ್ಸ್ಗಳು ಬೇಕೋ ಆ ರೀತಿ ಬೀಡ್ಸ್ಗಳಲ್ಲಿ ತೊಗೊಂಡು ಈ ರೀತಿ ಗುಂಡು ತೊಗೊಂಡು ಪೋಣಿಸ್ಕೊಬೋದು. ಕಮ್ಮಿ ಗ್ರಾಮಲ್ಲಿ ರಿಚಾಗೂ ಕೂಡ ಕಾಣುತ್ತೆ, ಎಲ್ಲ ಫಂಕ್ಷನ್ಗೂ ಕೂಡ ಅಟೆಂಡ್ ಮಾಡ್ಬೋದು. ಚಿನ್ನದ ರೇಟ್ ಜಾಸ್ತಿ ಆಗ್ತಾ ಇರೋದ್ರಿಂದ ಈ ಒಂದು ವಿಡಿಯೋನ ಮಾಡಿ ಹಾಕಿರೋದು. ಈ ಟೈಮಲ್ಲಿ ನಿಜವಾಗ್ಲೂ ತುಂಬ ಗ್ರಾಮಲ್ಲಂತೂ ತೊಗೊಳಕ್ಕಾಗಲ್ಲ. ಏನು 10 ಗ್ರಾಮ್ಗೆ ಹತ್ತತ್ರ 90,000, 1 ಲಕ್ಷ ಬೇಕಾಗುತ್ತೆ. ಅದಕ್ಕೆ ಅದ್ರ ಬದಲು 1 ಗ್ರಾಮಲ್ಲೇ ಈ ರೀತಿ ಗುಂಡುಗಳನ್ನ ಮಾಡಿಸ್ಕೊಂಡು ಹಾಕೊಳ್ಳೋದ್ರಿಂದ ನೆಕ್ಕು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ, ನಮ್ಮ ಫಂಕ್ಷನ್ಗಳಿಗೂ ಕೂಡ ತುಂಬ ಎಲ್ಪ್ ಆಗುತ್ತೆ ಅಂತ ನಾನು ಈ ಒಂದು ವಿಡಿಯೋ ಮಾಡಿ ಶೇರ್ ಮಾಡ್ತಾ ಇರೋದು. ಆದರೆ ಈ ರೀತಿ ಗುಂಡುಗಳಿಗೆ ನಮಗೆ ಯಾವುದೇ ರೀತಿ ಅರ್ಗಾಕಿರಲ್ಲ. ಅರ್ಗಾಕ ಗುಂಡು ತುಂಬ ದಪ್ಪ ಬಂದಿರುತ್ತೆ. ಈ ರೀತಿ ಸಣ್ಣ ಗುಂಡುಗಳಿಗೆ ನಮಗೆ ಅರ್ಗಾಕಿರಲ್ಲ. ಆದರೆ 1 ಗ್ರಾಮ್ಗೆ ಈ ಗುಂಡು ಏನಿಲ್ಲ ಅಂದರೂ 8, 9 ಈ ರೀತಿ ಸಿಗುತ್ತೆ. ಈಗ ನೋಡ್ತಾ ಇರ್ಬೋದು, ನಾನು ಎಷ್ಟೆಷ್ಟು ಎಮ್ ಎಮ್ ಅಲ್ಲೂ ಇರುತ್ತೆ ಅಂತ ಕೂಡ ಇದೇ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇವಾಗ ಇದೆಲ್ಲ ಸ್ಮಾಲ್ ಗುಂಡು, ಅದಕ್ಕಿಂತ ಸ್ವಲ್ಪ ದಪ್ಪ ಗುಂಡು, ಅದಕ್ಕಿಂತ ಇನ್ನೂ ಸ್ವಲ್ಪ ದಪ್ಪ ಗುಂಡುಗಳು ಸಿಗುತ್ತೆ. ಎಷ್ಟೆಷ್ಟು ಎಮ್ ಎಮ್ ಅಲ್ಲೂ ಕೂಡ ಸಿಗುತ್ತೆ ಅನ್ನೋದನ್ನು ಕೂಡ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ನೀವು ಒಂದು ಸ್ವಲ್ಪ ಸಾಸಿವೆ ಗಾತ್ರದಲ್ಲಿ ಗುಂಡು ತೊಗೋತೀನಿ ಅಂತ ಅಂದರೆ ನಿಮಗೆ ಏನಿಲ್ಲ ಅಂತ ಅಂದರೂ 1 ಗ್ರಾಮಲ್ಲೆಲ್ಲ ನಿಮಗೆ ಒಂದು 50 ಗುಂಡೇ ಸಿಗುತ್ತೆ. ಇದೆಲ್ಲ ದಪ್ಪ ಗುಂಡಾಗಿರೋದ್ರಿಂದ ಒಂದು 10 ಗುಂಡು ಸಿಗುತ್ತೆ. ಈಗ ನಾನು ಬೀಡ್ಸ್ ಹೇಳಿದೆ ನೋಡಿ, ಈ ರೀತಿ ಗ್ರೀನ್ ಬೀಡ್ಸ್ ಆಗಿರ್ಬೋದು ಅಥವಾ ರೆಡ್ ಬೀಡ್ಸ್ ಆಗಿರ್ಬೋದು, ಪರ್ಪಲ್ ಆಗಿರ್ಬೋದು, ಈ ರೀತಿ ಬೀಡ್ಸ್ಗಳು ನಿಮಗೆ ಸಿಗುತ್ತೆ. ಅದರಲ್ಲಿ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಪೋಣಿಸ್ಕೊಬೋದು. ಈ ವಿಡಿಯೋದಲ್ಲೇ ನಾನು ಮೊದಲನೇ ಫೋಟೋ ಆ್ಯಡ್ ಮಾಡಿದ್ದೆ ನೋಡಿ. ನಾನು ಬ್ಲ್ಯಾಕ್ ಬೀಡ್ಸಲ್ಲಿ ದಪ್ಪ ದಪ್ಪ ಗುಂಡುಗಳನ್ನ ಹಾಕ್ಕೊಂಡು ಪೋಣಿಸ್ಕೊಂಡಿದ್ದೀನಿ. ಅದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಕೆಲವೊಂದು ಫಂಕ್ಷನ್ಗಳಿಗೆ ಹಾಕ್ಕೊಂಡು ಹೋದಾಗ ತುಂಬ ರಿಚಾಗೂ ಕೂಡ ಕಾಣಿಸುತ್ತೆ. ಆಲ್ಮೋಸ್ಟ್ ಬರ್ಡೇ ಫಂಕ್ಷನ್ಗಾಗಿರ್ಬೋದು ಅಥವಾ ಸಣ್ಣ ಪುಟ್ಟ ಗೃಹ ಪ್ರವೇಶಕ್ಕಾಗಿರ್ಬೋದು, ಈ ರೀತಿ ಫಂಕ್ಷನ್ಗೆ ಹಾಕ್ಕೊಂಡು ಹೋದಾಗಲೂ ತುಂಬ ರಿಚಾಗಿ ಕಾಣಿಸುತ್ತೆ. ಇನ್ನು ಇದೆಲ್ಲ ದಪ್ಪ ದಪ್ಪ ಗುಂಡು ನಮಗೆ ಇದೆಲ್ಲ 1 ಗ್ರಾಮ್ಗೆ ಒಂದು 8 ಗುಂಡು ಅಥವಾ 6 ಗುಂಡು ಅರ್ಗಾಕಿರ್ತಾರೆ. ಬಟ್ ತುಂಬ ಚೆನ್ನಾಗಿರುತ್ತೆ. ನಾವು ಈ ರೀತಿ ದಾರದಲ್ಲಿ ಕೂಡ ಪೋಣಿಸ್ಕೊಬೋದು. ದಾರದಲ್ಲಿ ಪೋಣಿಸ್ಕೊಳ್ಳೋದ್ರಿಂದ ಬರೀ ನಮಗೆ ಗುಂಡಿಗೆ ಮಾತ್ರ ನಾವು ದುಡ್ಡು ಕೊಡಬೇಕಾಗುತ್ತೆ. ನೀವೇನಾದರೂ ಚಿನ್ನದಲ್ಲಿ ಪೋಣಿಸ್ಕೊತೀನಿ ತಂತಿಲಿ ಅಂತಂದರೆ ಚಿನ್ನದ ತಂತಿಗೂ ಕೂಡ ದುಡ್ಡು ಕೊಡಬೇಕಾಗುತ್ತೆ. ದಾರದಲ್ಲಿ ಪೋಣಿಸ್ಕೊಂಡ್ರೆ ಉತ್ತಮ ಅಂತ ಹೇಳ್ಬೋದು. ನಮಗೆ ಯಾವ ರೀತಿ ಆ ರೀತಿ ಬೀಡ್ಸ್ಗಳನ್ನ ತೊಗೊಂಡು ಪೋಣಿಸ್ಕೊಬೋದು. ಇನ್ನು ಇದು ಅದಕ್ಕಿಂತ ಸಣ್ಣ ಸಣ್ಣ ಪ್ಲೇನ್ ಗುಂಡು, ಇದೆಲ್ಲ ಮೋಹನ್ ಮಾಲೆ, ಜೋಮಾಲೆ ಗುಂಡು ಅಂತ ಹೇಳ್ತಾರೆ ನೋಡಿ, ಆ ರೀತಿ ಗುಂಡು. ಇದನ್ನೆಲ್ಲ ಸ್ವಲ್ಪ ಗ್ರಾಮ್ ಜಾಸ್ತಿ ಇರುತ್ತೆ ಅಷ್ಟೇ. ಇನ್ನು ಇದೆಲ್ಲ ನಿಮಗೆ 1 ಗ್ರಾಮಲ್ಲಿ ಸಿಕ್ಬಿಡುತ್ತೆ. ಈ ರೀತಿ ಸಣ್ಣ ಸಣ್ಣ ಗುಂಡುಗಳನ್ನ ತೊಗೊಂಡು ಈ ರೀತಿ ಹಾರಗಳು ಮಾಡ್ಕೋಬೋದು ನೋಡಿ. ಒಂದು 20 ಗುಂಡು ತೊಗೊಂಡ್ರೆ ನಾವು ಈ ರೀತಿ ರೂಬಿ ಆಗಿರ್ಬೋದು ಅಥವಾ ಹವಳ ಆಗಿರ್ಬೋದು, ಈ ರೀತಿ ಸ್ಟೋನ್ಗಳನ್ನ ತೊಗೊಂಡು ನಾವು ಆರಾಮ್ಸೆಯಾಗಿ ಪೋಣಿಸ್ಕೊಬೋದು. ಎಲ್ಲ ರೀತಿ ಬೀಡ್ಸಲ್ಲಿ ತುಂಬ ರಿಚಾಗಿ ಕಾಣುತ್ತೆ. ಗುಂಡು ಬಂದು ನಮಗೆ ಒಂದು 2ರಿಂದ 3 ಗ್ರಾಮಲ್ಲಿ ತೊಗೊಂಡ್ರೆ ಒಂದು ನಮಗೊಂದು 20, 25, 60 ಈ ರೀತಿ ಗುಂಡುಗಳಲ್ಲಿ ಸಿಗುತ್ತೆ. ನಾನು ಆಗಲೇ ಹೇಳ್ದಂಗೆ ನೋಡಿ, ಕರಿಮಣಿಲಿ ಈ ರೀತಿಯೂ ಕೂಡ ಪೋಣಿಸ್ಕೊಬೋದು. ಕಂಪ್ಯೂಟರ್ ಡಿಸೈನ್ ಅಂತ ಹೇಳ್ತಾರೆ ಈ ರೀತಿ ಗುಂಡುಗೆ. ಇದನ್ನು ಕೂಡ ನಮಗೆ ಕಮ್ಮಿ ಗ್ರಾಮಲ್ಲೇ ಸಿಗುತ್ತೆ. ಎರಡೆಳೆ ಮಾಡ್ಸಾಕೊಂಡಾಗ ರಿಚಾಗೂ ಕೂಡ ಕಾಣಿಸುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗ ನಾನು ಎಮ್ ಎಮ್ ಹೇಳಿದೆ ನೋಡಿ, ಮೊದಲನೇದಾಗಿ ತೋರಿಸ್ತಾ ಇರೋ ದಪ್ಪ ಗುಂಡು 10 mm ಇದೆ, ಎರಡನೇದು 8 mm ಇದೆ, 6 mm ಇದೆ, ನೆಕ್ಸ್ಟ್ 5 mm ಇದೆ, 4 mm ಇದೆ. 10ರಿಂದ 4 ಎಮ್ವರೆಗೂ ನಮಗೆ ಸಿಕ್ಕೇ ಸಿಗುತ್ತೆ. ನಿಮಗೆ ಎಷ್ಟು ಎಮ್ ಎಮ್ಮಲ್ಲಿ ಬೇಕು ಅಷ್ಟು ಎಮ್ ಎಮ್ನಲ್ಲಿ ತೊಗೊಂಡು ನೀವು ಒಳ್ಳೊಳ್ಳೆ ಬೀಡ್ಸ್ನ ತೊಗೊಂಡು ಪೋಣಿಸ್ಕೊಳ್ಳೋದ್ರಿಂದ ಭಾಳ ರಿಚ್ಚಾಗಿ ಕಾಣಿಸುತ್ತೆ. ಹಾಗೆ ಲುಕ್ ವೈಸು ಕೂಡ ತುಂಬ ಚೆನ್ನಾಗಿರುತ್ತೆ. ಚಿನ್ನದ ರೇಟ್ ಜಾಸ್ತಿ ಆಗಿರೋದ್ರಿಂದ ಅನುಕೂಲ ಆಗಲಿ ಅಂತ ಈ ಒಂದು ವಿಡಿಯೋ ಮಾಡಿ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡಿದ್ದು ನಿಮಗೆ. ಇನ್ನು ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೀವೆಲ್ಲ ಕೇಳ್ತಿದ್ದಂಥ ಪ್ರಾಡಕ್ಟ್ಸ್ ಬಗ್ಗೆ ಡೀಟೇಲ್ಸ್ನ ಕೊಡ್ತಾ ಹೋಗ್ತೀನಿ. ಹಾಗೆ ಯಾರೆಲ್ಲ ಬುಕ್ ಮಾಡ್ಕೋತಾ ಇದ್ದೀರಾ, ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಇದೆ, ನನ್ನ ನಂಬರ್ಗೆ ಬುಕ್ ಕೂಡ ಮಾಡ್ಕೊಬೋದು. ಈ ಒಂದು ಗುಂಡುಗಳು ಬಂದು ನಿಮಗೆ ನವಕ ಜ್ಯುವೆಲ್ರಿಯಲ್ಲಿ ಸಿಗುತ್ತೆ. ಮೈಸೂರಾದರೆ ಅಶೋಕ ರೋಡ್ ಎಲ್ಲರಿಗೂ ಗೊತ್ತಿರುತ್ತೆ, ಆ ಒಂದು ಜ್ಯುವೆಲ್ರಿಯಲ್ಲಿ ಸಿಗುತ್ತೆ. ಇನ್ಯಾವ ಥರ ವೀಡಿಯೋಸ್ ಬೇಕು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಲೈಕ್ ಮಾಡೋದನ್ನಂತೂ ಮರಿಬೇಡಿ. Thank you.